ಬಿಹಾರದಲ್ಲಿ ಹೊಸ ಸರ್ಕಾರ ರಚನೆ ಆಗಬೇಕಾಗಿರುವಾಗ ನಿತೀಶ್ ಕುಮಾರ್ ಹಾಕಿರುವಂತಹ ಹೊಸ ಪಟ್ಟುಗಳೇನು? ಸ್ಪೀಕರ್ ಹುದ್ದೆ ಜೆಡಿಯು ಬಳಿನೇ ಇರಬೇಕು ಅಂತ ಯಾಕೆ ನಿತೀಶ್ ಕುಮಾರ್ ಹಠ ಹಿಡಿದಿದ್ದಾರೆ? ಸ್ಪೀಕರ್ ಹುದ್ದೆ ಬಿಟ್ಕೊಡೋದಿಕ್ಕೆ ಜೆಡಿಯುಗಿಂತ ಹೆಚ್ಚು ಸ್ಥಾನ ಗೆದ್ದಿರುವಂತಹ ಬಿಜೆಪಿ ಒಪ್ಪೋದಿಕ್ ಸಾಧ್ಯನಾ? ಈ ಬಿಕ್ಕಟ್ಟನ್ನ ಬಗೆಹರಿಸೋದಿಕ್ಕೆ ಅಮಿತ್ ಶಾ ನಡೆಸಿದಂತಹ ಸಭೆ ಸ್ಪಷ್ಟ ನಿರ್ಧಾರಕ್ಕೆ ಬರೋದಿಕ್ಕೆ ಸಾಧ್ಯ ಆಗಿಲ್ಲ ಅನ್ನೋದು ಏನನ್ನ ಸೂಚಿಸುತ್ತೆ? ಬುಧವಾರ ಪಾಟ್ನಾದಲ್ಲಿ ನಡೆಯಲಿರುವಂತಹ ರಾಜಕೀಯ ಚಟುವಟಿಕೆಗಳು ನಿತೀಶ್ ಕುಮಾರ್ ಅವರ ಹಠಾನೇ ಗೆಲ್ಲೋದಿಕ್ಕೆ ಸಾಕ್ಷಿ ಆಗ್ಲಿವೆಯಾ? ನಾಳೆ ನಿತೀಶ್ ಹತ್ತನೇ ಬಾರಿಗೆ ಸಿಎಂ ಆಗಿ ಪ್ರಮಾಣ ವಚನ ಸ್ವೀಕರಿಸುವ ಮೊದಲು ಅಮಿತ್ ಶಾ ಅವರ ಜೊತೆಗೆ ಅವರ ಮೀಟಿಂಗ್ ನಲ್ಲಿ ಏನೇ ನಿರ್ಧಾರ ಆಗ್ಬೇಕಾಗಿದೆ? ನಿತೀಶ್ ಕುಮಾರ್ ಕಾರುಬಾರು ಇನ್ನೇನು ಮುಗ್ದೇ ಹೋಯ್ತು ಅನ್ನುವಲ್ಲಿಂದ ನಿತೀಶ್ ಅನ್ನ ಬಿಟ್ಟು ಬಿಹಾರದಲ್ಲಿ ಏನೂ ಸಾಧ್ಯ ಇಲ್ಲ ಅನ್ನೋವರೆಗೆ ಪರಿಸ್ಥಿತಿ ಬದಲಾಗಿರುವಂತಹ ಹೊತ್ತಿನಲ್ಲಿ ಈ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡಬೇಕಿದೆ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ ಬೆಂಬಲಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ ಸತ್ಯವನ್ನ ಎಲ್ಲೆಡೆಗೆ ತಲುಪಿಸಿ. ಈಗಿನ ವಿಷಯಕ್ಕೆ ಬರೋಣ. ಬಿಹಾರದಲ್ಲಿ ಎನ್ ಡಿ ಎ ಗೆದ್ದ ನಂತರದ ಅಸಲಿ ಆಟ ಈಗ ಶುರುವಾಗಿದೆ. ಬಹುಶಃ ಚುನಾವಣೆಗೆ ಮೊದಲು ಕೆಲವು ವಿಷಯಗಳಲ್ಲಿ ಪಟ್ಟು ಹಿಡಿದ ಹಾಗೆ ಈಗಲೂ ಕೂಡ ನಿತೀಶ್ ಕುಮಾರ್ ಪಟ್ಟು ಹಿಡಿಬೇಕಾದಂತಹ ಪ್ರಮೇಯ ಬಂದ ಹಾಗಿದೆ. ಅದರ ಭಾಗ ಅನ್ನೋ ಹಾಗೆ ಸೋಮವಾರ ರಾತ್ರಿ ನಿತೀಶ್ ಕುಮಾರ್ ಪರವಾಗಿ ಇಬ್ಬರು ನಾಯಕರು ಪಾಟ್ನಾದಿಂದ ದೆಹಲಿಯತ್ತ ಹಾರಿದ್ರು. ಲಲ್ಲನ್ ಸಿಂಗ್ ಮತ್ತೆ ಸಂಜಯ್ ಝಾ ಅವರೇ ಆ ಇಬ್ಬರು ನಾಯಕರು. ಮತ್ತವ್ರ ಪ್ರಯಾಣ ಬಹಳ ರಹಸ್ಯವಾಗಿತ್ತು. ಅವರಿಬ್ಬರನ್ನ ನಿತೀಶ್ ಕುಮಾರ್ ಅವರ ಎಡ ಮತ್ತೆ ಬಲಗೈ ಅಂತ ಹೇಳಲಾಗುತ್ತೆ. ನಿತೀಶ್ ಕುಮಾರ್ ಅವರು ತಮ್ಮ ಮುಂದಿನ ನಡೆಯ ಬಗ್ಗೆ ನಿರ್ಧಾರವನ್ನ ತೆಗೆದುಕೊಳ್ಬೇಕಾಗಿದೆ. ಅದಕ್ಕೆ ಪೂರಕವಾಗಿ ಈ ಇಬ್ಬರು ನಾಯಕರು ನಿತೀಶ್ ಕುಮಾರ್ ಅವರ ಮೆಸೇಜ್ ಜೊತೆಗೆ ದೆಹಲಿಗೆ ಹೊರಟಿದ್ರು. ಬಿಜೆಪಿ ಅವ್ರಿಗಾಗಿ ದೆಹಲಿಯಿಂದ ಪಾಟ್ನಾಗೆ ಚಾರ್ಟರ್ಡ್ ವಿಮಾನವನ್ನ ಕಳಿಸಿತ್ತು. ಬಿಜೆಪಿ ನಾಯಕರೊಂದಿಗೆ, ಅದರಲ್ಲೂ ಗೃಹ ಸಚಿವ ಅಮಿತ್ ಶಾ ಅವರ ಜೊತೆಗೆ ಮುಂದಿನ ನಡೆಯ ಬಗ್ಗೆ ಮಾತುಕತೆ ನಡೆಸೋದಿಕ್ಕೆ ಅವರು ದೆಹಲಿಗೆ ಹೊರಟಿದ್ರು. ಯಾಕೆ ಅಂತಹ ರಹಸ್ಯ ಪ್ರಯಾಣದ ಅಗತ್ಯವಿತ್ತು? ಏನಾಗಿದೆ ಅಂತ ಅಂದ್ರೆ, ನಿತೀಶ್ ಕುಮಾರ್ ನಿಗದಿತ ದಿನದಂದು ರಾಜೀನಾಮೆಯನ್ನ ಕೊಡೋದಿಕ್ಕೆ ಹಿಂಜರಿತಾ ಇದ್ರು. ಅಲ್ಲದೆ ಸ್ಪೀಕರ್ ಸ್ಥಾನ ಜೆಡಿಯುಗೆ ಬೇಕು ಅಂತ ಅವ್ರ ಹಠವು ಇಲ್ಲಿ ಬಿಕ್ಕಟ್ಟನ್ನ ಸೃಷ್ಟಿ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ನಿತೀಶ್ ಕುಮಾರ್ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡೋದಕ್ಕೆ ನಿರಾಕರಿಸಿದ್ದಾರೆ. ಅಲ್ಲದೆ ವಿಧಾನಸಭೆಯನ್ನ ವಿಸರ್ಜಿಸೋದಿಕ್ಕೂ ಕೂಡ ಅವ್ರು ರೆಡಿ ಇಲ್ಲ. ಹೀಗಾಗಿ ಮುಂದಿನ ನಿರ್ಧಾರವನ್ನು ತೆಗೆದುಕೊಳ್ಳುವ ಸಂಬಂಧ ದೆಹಲಿಗೆ ಈ ಇಬ್ಬರು ನಾಯಕರು ಹೊರಟಾಗ ನಿತೀಶ್ ಕುಮಾರ್ ಅವರ ಸಂದೇಶವನ್ನ ಬಿಜೆಪಿಗೆ ಮುಟ್ಟಿಸೋದು ಅವ್ರ ಮುಖ್ಯ ಉದ್ದೇಶ ಆಗಿತ್ತು. ಸೋಮವಾರ ಬೆಳಿಗ್ಗೆ ನಿತೀಶ್ ಸಚಿವ ಸಂಪುಟದ ಸಭೆ ನಡೆದಿತ್ತು. ಸಭೆಯ ನಂತರ ವಿಧಾನಸಭೆಯನ್ನು ವಿಸರ್ಜಿಸಲಾಗುತ್ತೆ ಮತ್ತೆ ನಿತೀಶ್ ಅವರು ರಾಜ್ಯಪಾಲರನ್ನ ಭೇಟಿಯಾಗಿ ರಾಜೀನಾಮೆಯನ್ನ ಸಲ್ಲಿಸ್ತಾರೆ ಅಂತಾನೆ ಹೇಳಲಾಗ್ತಾ ಇತ್ತು. ಆದ್ರೆ ಹಾಗಾಗ್ಲಿಲ್ಲ. ನಿತೀಶ್ ಕುಮಾರ್ ವಿಧಾನಸಭೆಯನ್ನು ಕೂಡ ವಿಸರ್ಜಿಸಲಿಲ್ಲ ಮತ್ತೆ ರಾಜೀನಾಮೆಯನ್ನು ಕೂಡ ಕೊಡ್ಲಿಲ್ಲ. ನಿತೀಶ್ ಸಂಪುಟ ಸಭೆಗೆ ಬಂದ ತಕ್ಷಣ ತಮ್ಮ ರಾಜೀನಾಮೆ ಬಗ್ಗೆ ಹೇಳ್ತಾರೆ ಅಂತ ಅನ್ಕೊಂಡಿದ್ದವರ ನಿರೀಕ್ಷೆ ಸುಳ್ಳಾಗಿತ್ತು. ಅದಕ್ಕೆ ಇನ್ನೂ ಕೂಡ ಸಮಯ ಇದೆ ಅಂತ ನಿತೀಶ್ ಕುಮಾರ್ ಅವರು ಹೇಳಿದ್ರು. ಅವರು ನಿನ್ನೆ ರಾಜ್ಯಪಾಲ ಆರಿಫ್ ಮೊಹಮ್ಮದ್ ಖಾನ್ ಅವರನ್ನ ಭೇಟಿಯಾಗಿದ್ದೇನೋ ನಿಜಾನೇ, ಆದ್ರೆ ಆ ಹೊತ್ತಿಗೆ ನಿತೀಶ್ ಮತ್ತೊಂದು ಪ್ಲಾನ್ ನಲ್ಲಿ ತೊಡಗಿದ್ರು. ಹೊಸ ಸರ್ಕಾರದ ಪ್ರಮಾಣ ವಚನ ಸಮಾರಂಭಕ್ಕಾಗಿ ಪಾಟ್ನಾದ ಗಾಂಧಿ ಮೈದಾನದಲ್ಲಿ ತಯಾರಿ ನಡೆದಿದೆ. ಜೆಡಿಯು ಮತ್ತೆ ಬಿಜೆಪಿ ಎರಡು ಸಮಸಮ ಸ್ಥಾನಗಳಲ್ಲಿ ಕಣಕ್ಕಿಳಿದಿದ್ರು ಕೂಡ ಬಿಜೆಪಿಗಿಂತ ಜೆಡಿಯು ನಾಲ್ಕು ಕಡಿಮೆ ಸ್ಥಾನಗಳನ್ನ ಗೆದ್ದಿದೆ. ಆದ್ರೆ ನಿತೀಶ್ ಕುಮಾರ್ ಅವರು ಜೆಡಿಯು ನಾಯಕನೊಬ್ಬ ಬಿಹಾರ ವಿಧಾನಸಭೆಯ ಸ್ಪೀಕರ್ ಆಗಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಸದ್ಯ ಈ ಹುದ್ದೆ ಬಿಜೆಪಿ ಕೈಯಲ್ಲಿದೆ. ಕಳೆದ ವಿಧಾನಸಭೆಯಲ್ಲಿ ಸ್ಪೀಕರ್ ಹುದ್ದೆಯನ್ನ ಮೂರು ಬಾರಿ ಬದಲಾಯಿಸಲಾಗಿತ್ತು. ಅದಕ್ಕಿದ್ದಂಥ ಒಂದೇ ಕಾರಣ ಏನು ಅಂತ ಅಂದ್ರೆ ನಿತೀಶ್ ಕುಮಾರ್ ಅವರ ದೋಸ್ತಿ ಬದಲಾವಣೆ. ನವೆಂಬರ್ ಎರಡ್ ಸಾವಿರದ ಇಪ್ಪತ್ತರಿಂದ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ನಿತೀಶ್ ಬಿಜೆಪಿ ಜೊತೆಗಿದ್ದಾಗ ವಿಜಯ್ ಕುಮಾರ್ ಸಿನ್ಹಾ ಸ್ಪೀಕರ್ ಆಗಿದ್ರು. ಅದಾದ ನಂತರ ನಿತೀಶ್ ಆರ್ ಜೆ ಡಿಯನ್ನ ಸೇರಿದಾಗ ಅವಧ್ ಬಿಹಾರಿ ಚೌಧರಿ ಅವರು ಸ್ಪೀಕರ್ ಆಗಿ ಅಧಿಕಾರವನ್ನು ವಹಿಸಿಕೊಂಡ್ರು. ಲೋಕಸಭೆ ಚುನಾವಣೆಗೆ ಇನ್ನೇನು ಸ್ವಲ್ಪ ಮೊದಲು ನಿತೀಶ್ ಕುಮಾರ್ ಮತ್ತೊಮ್ಮೆ ಪಕ್ಷವನ್ನು ಬದಲಾಯಿಸಿ ಬಿಜೆಪಿ ಜೊತೆ ಕೈ ಜೋಡಿಸಿದಾಗ ಬಿಜೆಪಿಯ ನಂದಕಿಶೋರ್ ಯಾದವ್ ಅವರಿಗೆ ಆ ಒಂದು ಹುದ್ದೆಯನ್ನ ನೀಡಿತು. ಈಗ ಆ ಸ್ಥಾನ ಬಿಜೆಪಿಯ ಬಳಿನೇ ಇದೆ. ಸ್ಪೀಕರ್ ಹುದ್ದೆಯನ್ನ ನಿತೀಶ್ ಜೆಡಿಯು ಬಳಿನೇ ಉಳಿಸ್ಕೊಂಡಿರೋದು ಕಳೆದ ವಿಧಾನಸಭೆಯಲ್ಲಿ ಮಾತ್ರನೇ ಅಲ್ಲ, ಅವರು ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಹದಿನೈದರವರೆಗೆ ಉದಯ್ ನಾರಾಯಣ್ ಚೌಧರಿ ಅವರನ್ನ ಸ್ಪೀಕರ್ ಹುದ್ದೆಯಲ್ಲಿ ಕೂರಿಸಿದ್ರು. ಅದಾದ ನಂತರ ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ತರವರೆಗೆ ತಮ್ಮ ಪಕ್ಷದಿಂದ ವಿಜಯ್ ಕುಮಾರ್ ಚೌಧರಿ ಅವರನ್ನ ಸ್ಪೀಕರ್ ಸ್ಥಾನದಲ್ಲಿ ಇರಿಸ್ಕೊಂಡಿದ್ರು. ಆದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅವ್ರ ಪಕ್ಷ ನಲವತ್ತ್ ಮೂರು ಸ್ಥಾನಗಳಿಗೆ ಕುಸಿದಾಗ ನಿತೀಶ್ ಕುಮಾರ್ ಸ್ಪೀಕರ್ ಹುದ್ದೆಯನ್ನ ಇಟ್ಕೊಳ್ಳುವಂತ ಆಸೆಯನ್ನ ಬಿಡಬೇಕಾಯ್ತು. ಈ ಬಾರಿ ಸ್ಥಾನಗಳ ಸಂಖ್ಯೆ ಎಂಬತ್ತೈದನ್ನ ತಲುಪಿದ ತಕ್ಷಣ ಅವರು ಮತ್ತೆ ಸ್ಪೀಕರ್ ಹುದ್ದೆ ಜೆಡಿಯುಗೆ ಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಆದ್ರೆ ಬಿಜೆಪಿ ಎಂಬತ್ತೊಂಬತ್ತು ಸ್ಥಾನಗಳನ್ನ ಹೊಂದಿದೆ. ಹಾಗಾದ್ರೆ ಅವ್ರು ಹೇಗೆ ಹಿಂದೆ ಸರಿಯೋದಕ್ಕೆ ಸಾಧ್ಯ? ಇದರಲ್ಲಿ ಸ್ಪೀಕರ್ ಸ್ಥಾನಕ್ಕೆ ಇಷ್ಟೊಂದು ಸ್ಪರ್ಧಿಗಳು ಯಾಕಿದ್ದಾರೆ? ನಿಜಕ್ಕೂ ಶಾಸಕರನ್ನ ವಿನಿಮಯ ಮಾಡಿಕೊಂಡಾಗ ಅಥವಾ ಸಮ್ಮಿಶ್ರ ಪಾಲುದಾರರು ಬದಲಾದಾಗ ಸ್ಪೀಕರ್ ಪಾತ್ರ ನಿರ್ಣಾಯಕ ಆಗತ್ತೆ. ನಿತೀಶ್ ಕುಮಾರ್ ಅವರ ಇತಿಹಾಸ ಎಲ್ರಿಗೂ ಗೊತ್ತಿದೆ. ಅವರು ಮುಖ್ಯಮಂತ್ರಿಯಾಗಿಯೇ ಇರ್ತಾರೆ ಮತ್ತೆ ಮಿತ್ರ ಪಕ್ಷಗಳು ಮಾತ್ರನೇ ಬದಲಾಗ್ತವೆ. ಆದ್ರಿಂದ ನಿತೀಶ್ ತಮ್ಮವರೇ ಒಬ್ರು ಸ್ಪೀಕರ್ ಆಗ್ಬೇಕು ಅಂತ ಬಯಸ್ತಾರೆ. ಆದ್ರೆ ಬಿಜೆಪಿಗೆ ಇದು ಬೇಡವಾಗಿದೆ ಈಗ. ಹಾಗಾಗಿ ಅದರ ನಡೆಯೂ ಕೂಡ ಈಗ ಕುತೂಹಲವನ್ನ ಕೆರಳಿಸಿದೆ. ಜೆಡಿಯುನಿಂದ ಸ್ಪೀಕರ್ ಯಾರು ಅಂತ ನಿತೀಶ್ ಅವರ ಆಪ್ತರು ಬಿಜೆಪಿಗೆ ಹೇಳ್ತಾರಾ? ನಿತೀಶ್ ಈಗಾಗಲೇ ಈ ಒಂದು ಹೆಸರನ್ನ ನಿರ್ಧಾರ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅವರು ಒ ಬಿ ಸಿ ವರ್ಗದ ನಾಯಕ, ನಿತೀಶ್ ಅವರ ಆಪ್ತ ಅಂತ ಹೇಳಲಾಗಿದೆ. ಇನ್ನು ಈ ನಡುವೆ ಬಿಜೆಪಿ ಸ್ಪೀಕರ್ ಸ್ಥಾನವನ್ನ ಬಿಟ್ಟುಕೊಡುವಂತಹ ಮನಸ್ಥಿತಿಯಲ್ಲಿ ಇಲ್ಲ ಅನ್ನೋದು ನಿಜ. ಇಲ್ಲಿ ಮೊದಲನೇದಾಗಿ ಅದು ಎಂಬತ್ತೊಂಬತ್ತು ಶಾಸಕರೊಂದಿಗೆ ವಿಧಾನಸಭೆಯಲ್ಲಿ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ಅದು ಈಗ ಮುಖ್ಯಮಂತ್ರಿ ಹುದ್ದೆಯನ್ನು ಪಡೆಯುವಂತ ಸಾಧ್ಯತೆಯೂ ಇಲ್ಲ. ನಿತೀಶ್ ಗೃಹ ವ್ಯವಹಾರಗಳಂತಹ ನಿರ್ಣಾಯಕ ಖಾತೆಗಳನ್ನು ಕೂಡ ತಮ್ಮ ಬಳಿನೇ ಉಳಿಸ್ಕೊಳ್ತಾರೆ. ಜೊತೆಗೆ ಸ್ಪೀಕರ್ ಹುದ್ದೆಯನ್ನು ಕೂಡ ಕೇಳಿದ್ರೆ ತಮ್ಮ ಪಾಲಿಗೆ ಏನು ಉಳಿಯುತ್ತೆ ಅನ್ನೋದು ಬಿಜೆಪಿ ನಾಯಕರ ಚಿಂತೆಯಾಗಿದೆ ಈಗ. ಈ ವಿಷಯದ ಬಗ್ಗೆ ಗೃಹ ಸಚಿವ ಅಮಿತ್ ಶಾ ಪಾಟ್ನಾದಿಂದ ದೆಹಲಿಗೆ ಬಂದಿದ್ದಂತಹ ಲಲ್ಲನ್ ಸಿಂಗ್ ಮತ್ತೆ ಸಂಜಯ್ ಝಾ ಅವರ ಜೊತೆಗೆ ಚರ್ಚೆಯನ್ನ ನಡೆಸಿದ್ದಾರೆ. ಮೂರು ಗಂಟೆಗಳ ಕಾಲ ಮಾತಾಡಿದ್ದೀವಿ. ಸ್ಪೀಕರ್ ಹುದ್ದೆ ವಿಚಾರದ ಬಿಕ್ಕಟ್ಟು ಸ್ವಲ್ಪ ಮಟ್ಟಿಗೆ ಬಗೆಹರಿದಿದೆ, ಆದ್ರೆ ಇನ್ನೂ ಪೂರ್ತಿಯಾಗಿ ಬಗೆಹರಿದಿಲ್ಲ ಅಂತ ಆ ಇಬ್ಬರು ನಾಯಕರು ಹೇಳಿದ್ದಾರೆ ಅಂತ ಹೇಳಲಾಗಿದೆ. ಇನ್ನು ಅಮಿತ್ ಶಾ ಬುಧವಾರ ಪಾಟ್ನಾಗ್ ಭೇಟಿಯನ್ನ ನೀಡ್ತಾ ಇದ್ದು ನಿತೀಶ್ ಕುಮಾರ್ ಅವರ ನಿವಾಸದಲ್ಲಿ ಸಭೆ ನಡೆಯಲಿದೆ. ಅಮಿತ್ ಶಾ ಅವರನ್ನ ಪಾಟ್ನಾದಲ್ಲಿರುವಂತಹ ತಮ್ಮ ಮನೆಗೆ ಆಹ್ವಾನಿಸಿರುವ ನಿತೀಶ್ ಬಿಹಾರದ ನಿಜವಾದ ಬಾಸ್ ಅಂತ ಹೇಳಲಾಗ್ತಾ ಇದೆ. ಸ್ಪೀಕರ್ ಸಮಸ್ಯೆ ಬಗೆಹರಿದಿದೆ ಅಂತ ಬಿಜೆಪಿ ಹೇಳ್ಕೊಂಡಿದೆ, ಆದ್ರೆ ಜೆಡಿಯು ಈ ವಿಷಯ ಇನ್ನೂ ಬಗೆಹರಿದಿಲ್ಲ ಅಂತ ಹೇಳ್ತಿದೆ. ಹಾಗಾಗಿ ಬುಧವಾರದ ಸಭೆ ಇಲ್ಲಿ ಮಹತ್ವವನ್ನು ಪಡೆದುಕೊಂಡಿದೆ. ಎನ್ ಡಿ ಎ ಶಾಸಕಾಂಗ ಪಕ್ಷದ ಸಭೆಯು ಬುಧವಾರನೇ ನಡೆಯಲಿದೆ. ಅಲ್ಲಿ ಮೈತ್ರಿಕೂಟ ಔಪಚಾರಿಕವಾಗಿ ತನ್ನ ನಾಯಕನನ್ನ ಆಯ್ಕೆ ಮಾಡುತ್ತೆ. ಕೇಶವ್ ಪ್ರಸಾದ್ ಮೌರ್ಯ ಅವರನ್ನ ಬಿಜೆಪಿ ಶಾಸಕಾಂಗ ಪಕ್ಷದ ಸಭೆಗೆ ವೀಕ್ಷಕರಾಗಿ ನೇಮಿಸಲಾಗಿದೆ. ಬಿಹಾರದಲ್ಲಿ ಚುನಾವಣೆಗೆ ಬಿಜೆಪಿಯ ಸಹ ಉಸ್ತುವಾರಿಯೂ ಕೂಡ ಅವರೇ ಆಗಿದ್ರು. ಕೇಶವ್ ಪ್ರಸಾದ್ ಮೌರ್ಯ ಅವರನ್ನ ಬಿಜೆಪಿ ಇಲ್ಲಿ ಮುನ್ನೆಲೆಯಲ್ಲಿ ಇಡ್ತಾ ಇರೋದು ಈಗಾಗಲೇ ಚರ್ಚೆಗಳಿಗೆ ಎಡೆ ಮಾಡಿಕೊಟ್ಟಿರುವಂತಹ ವಿಚಾರ ಆಗಿದೆ. ಯಾಕಂದ್ರೆ ಯುಪಿಯಲ್ಲಿ ಸಿಎಂ ಆದಿತ್ಯನಾಥ್ ಹಾಗೆ ಡಿಸಿಎಂ ಕೇಶವ್ ಪ್ರಸಾದ್ ಮೌರ್ಯ ನಡುವೆ ಶೀತಲ ಸಮರ ನಡೀತಾ ಇದೆ. ಮೌರ್ಯ ಸಿಎಂ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಂತ ಹಿರಿಯ ಒಬಿಸಿ ನಾಯಕ. ಆದ್ರೆ ಈ ಸ್ಥಾನದಲ್ಲಿ ಆದಿತ್ಯನಾಥ್ ಗಟ್ಟಿಯಾಗಿದ್ದಾರೆ. ಆದ್ರೆ ಮೌರ್ಯಗೆ ವರಿಷ್ಠರಿಂದ ಪರೋಕ್ಷ ಬೆಂಬಲ ಇದೆ. ಇರ್ಲಿ, ಇದು ಇನ್ನೊಂದು ಪ್ರತ್ಯೇಕ ವಿಷಯ. ಈಗ ಹತ್ತನೇ ಬಾರಿ ಸಿಎಂ ಆಗ್ತಾ ಇರುವಂತಹ ನಿತೀಶ್ ಕುಮಾರ್ ಅವರ ರಾಜಕೀಯದಲ್ಲಿ ಬಿಜೆಪಿ ಜೊತೆಗಿನ ಸಮನ್ವಯ ಮತ್ತೊಂದು ತಿರುವಿಗೆ ಕಾರಣ ಆಗಲಿದೆ ಅನ್ನುವಂಥ ಪ್ರಶ್ನೆಯೂ ಇದೆ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯ ಇದೆ ಈ ವಿಷಯದ ಕುರಿತಾಗಿ? ಅದನ್ನು ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.